ಅಧಿಕಾರಿಗಳ ಹಣದ ದಾಹಕ್ಕೆ ಮಾಯವಾದ ಪಾರ್ಕ್, ಮಾಯವಾದ ಪಾರ್ಕ್ ಜಾಗದಲ್ಲಿ ತಲೆ ಎತ್ತಿರುವ ಬಾನೆತ್ತರದ ಬಿಲ್ಡಿಂಗ್ಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಭಿನ್ನಮಂಗಲ ಬಳಿಯ ವಿನಾಯಕ ಬಡಾವಣೆಯಲ್ಲಿ ಈ ಹಿಂದೆ ಲೇಔಟ್ ಮಾಲೀಕರು ಕಾನೂನುಬದ್ಧವಾಗಿ ಹಸ್ತಾಂತರ ಮಾಡಿದ್ದ ಪಾರ್ಕ್ ಜಾಗ ಕಾಣೆಯಾಗಿದೆ ಎಂಬ ಆರೋಪ ವ್ಯಕ್ತವಾಗಿದೆ. ಸಾಮಾಜಿಕ ಹೋರಾಟಗಾರ ವೆಂಕಟೇಶ್ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಪಾರ್ಕ್ ಜಾಗ ಉಳಿಸುವಂತೆ ದೂರು ಸಲ್ಲಿಸಿದ್ದಾರೆ.
ಲ್ಯಾಂಡ್ ಓನರು ನೋಡಿ, ಲ್ಯಾಂಡ್ ಓನರು ಎರಡ್ ಸಾವಿರದ ತೊಂಬತ್ ಮೂರನೇ ಇಸ್ವಿಲಿ ಕೊಟ್ಬಿಟ್ಟಿದ್ದಾರೆ. ಎಲ್ಲಾರು ಡೆವಲಪರ್ಸ್ ಎಲ್ಲ ಸೇರಿ ಏನಂತ ಫ್ರೀ ಪಾರ್ಕ್ ಮಂಡಲ್ ಪಂಚಾಯತಿ ಫ್ರೀಯಾಗಿ ಕೊಟ್ಟಿದೀವಿ ಅಂತ. ಆ ಫ್ರೀಯಾಗಿ ಕೊಟ್ಟಿರೋದನ್ನ ಇವರು ನಗರ ನಮ್ಮ ವರ್ಷಕುಂಟೆ ಗ್ರಾಮ ಪಂಚಾಯತ್ ಮಾರಾಟ ಮಾಡಿರೋದು ಇದು. ಮಂಡಲ್ ಪಂಚಾಯತ್ ಅಲ್ಲ.
ಈಗ ಅಧಿಕಾರಿಗಳು ಗೊತ್ತಾ ಎಲ್ಲಿದೆ ಅಂತ?
ಎಲ್ಲ ಎಲ್ಲರೂ ಇರ್ಲೇಬೇಕಲ್ಲ ಒರಿಜಿನಲ್ ಅಲ್ಲಿ ಡೆವಲಪರ್ ಇರ್ಬೇಕು.
ಅವ್ರು ಹಸ್ತಾಂತರ ಮಾಡ್ಕೊಂಡ್ಮೇಲೆ ಹೆಂಗೆ ನಕಲಿ ಆಯ್ತದು?
ಏನ್ ಬೇಕಾ ಮಾಡ್ತಾರೆ ಈ ನಮ್ಮ ಸರ್ಕಾರದಲ್ಲಿ, ಏನ್ ಬೇಕಾ ಮಾಡ್ತಾರೆ.
ಸದ್ಯ ಹಿಂದಿನ ಅರಿಶಿನಕುಂಟೆ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಹಣದಾಹಕ್ಕೆ ಪಾರ್ಕ್ ಪ್ಲಾನ್ ಮಾಯವಾಗಿದೆ ಎನ್ನುವ ಆರೋಪ ಕೇಳಿಬಂದಿದ್ದು, ಸದ್ಯ ಮಾಯವಾದ ಪಾರ್ಕ್ ಜಾಗದಲ್ಲಿ ಬಾನೆತ್ತರದ ಕಟ್ಟಡಗಳು ನಿರ್ಮಾಣವಾಗಿವೆ ಎಂದು ದೂರುದಾರ ವೆಂಕಟೇಶ್ ಆರೋಪಿಸಿದ್ದಾರೆ.
ಐತಲ್ಲ ಸರ್ ಅವ್ರದ್ದು.
ಇಲ್ಲ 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 ನೋಡಿ ಮೇಡಮ್ ಅವರೇ, ಅವಾಗ ಏನ್ ಮಾಡಿರ್ತಾರೆ, ಇದು ಪ್ಲಾನ್ ಮಾಡಿರ್ತಾರಲ್ಲ, ಅವಾಗ ಲೇಔಟ್ ಪ್ಲಾನ್ ಮಾಡಿದ್ದಾಗ ಪಾರ್ಕು, ಸಿ ಎ, ರಸ್ತೆ ಇದನ್ನ ಸಂಬಂಧಪಟ್ಟಂತ ಸ್ಥಳೀಯ ಪ್ರಾಧಿಕಾರಕ್ಕೆ ರಿಜಿಸ್ಟರ್ ಮಾಡ್ಕೊಡ್ಬೇಕಾಯ್ತು. ಅವಾಗ ಇವರು ಬರ್ಕೊಂಡ್ ಕೊಟ್ಟಿರೋದ್ರಲ್ಲಿ ಪಾರ್ಕ್ ಅನ್ನಂತ ಓಡ್ ಸೇರ್ಸವ್ರೆ. ಆದ್ರೆ ಇಲ್ಲಿ ವಾಸ್ತವದಲ್ಲಿ ಬಂದ್ ನೋಡಿದಾಗ ನಮಗೆ ಪಾರ್ಕ್ ಅನ್ನೋದು ಇಲ್ಲ.
ಸರ್ ಪಾರ್ಕ್ ಇತ್ತು ಸರ್, ಸರ್ ಇತ್ತು ಇರೋದಕ್ಕೆ ಸೇರ್ಸೋದು, ಇಲ್ದೇ ಸೇರ್ಸ್ಬಿಡಕ್ಕಾಗತ್ತಾ?
ಪ್ಲಾನ್ ಒಳಗಡೆ ಪಾರ್ಕ್ ಇದ್ರೆ ನಾವು ಒಪ್ಕೊಂತೀವಿ.
ತಾವ್ ಬನ್ನಿ ಸರ್, ಒರಿಜಿನಲ್ ಯಾವ್ದು ಜೆರಾಕ್ಸ್ ಸಿಕ್ಕಂಬಂದ್ಬಿಟ್ಟು ಹೇಳಿದ್ರೆ ಹೆಂಗ್ ಸರ್?
ಒರಿಜಿನಲ್ ಒರಿಜಿನಲ್ಲೇ ನಾವು ಕೊಟ್ಟಿದ್ದೀವಲ್ಲ ನಿಮ್ಗೆ.
ಎಲ್ಲ ಐತೆ ಒರಿಜಿನಲ್ ತೆಗೀರಿ, ಯಾರು ಯಾರು ಒರಿಜಿನಲ್ ಅಂತಾರ ಅದನ್ನ?
ಯಾವ್ದನ್ನ?
ಅದನ್ನ ಒರಿಜಿನಲ್ ಪ್ಲಾನ್ ಅದು ಸರ್.
ನಮಗೆ ಗ್ರಾಮ ಪಂಚಾಯತಿಯಿಂದ ಏನ್ ಬಂದೈತೋ ಅದೇ, ಅದನ್ನ ರಕ್ಷಣೆ ಮಾಡಬೇಕಾಗಿರೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ.
ಅವರು ಜರ ಅವರು ನಮ್ದು. ಹಾ, ಮತ್ತೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದೀನಿ.
ವೆಂಕಟೇಶ್ ದೂರು ಆಧರಿಸಿ ವರದಿ ನೀಡುವಂತೆ ಸರ್ಕಾರ ನೆಲಮಂಗಲ ನಗರಸಭೆ ಆಯುಕ್ತರಿಗೆ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸೂಚಿಸಿದೆ. ಸರ್ಕಾರದ ಪತ್ರದನ್ವಯ ಇಂದು ನೆಲಮಂಗಲ ನಗರಸಭೆ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ.
ಚೇಂಜ್ ಮಾಡೋದು ಅಂತ ನಾವು
ಇನ್ನೂರ ಹತ್ತೊಂಬತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೊಂದು, ಇನ್ನೂರ ಇಪ್ಪತ್ನಾಲ್ಕು ಎಲ್ಲ
ಟೂ ಏಟ್ ಸರ್, ಇನ್ನೂರ ಹದಿನೆಂಟು ಇಲ್ಲಿ ಇನ್ನೂರು ನೋಡಿ ಸರ್. ಪಾರ್ಕ್ ನ ಚಿಕ್ಕ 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 ಮಾಡಿ ಮಾಡಿ ಸರ್.
ಆಮೇಲೆ ಕೇಸರಿ ದೇವಿ ಅಂತ ಒಬ್ರು ಬರ್ತಾರೆ ಇಲ್ಲಿ. ಫಸ್ಟ್ ಮೂಲ ಪ್ಲಾನ್ ಅಪ್ರೂವಲ್ ಆಗೋದು ಬಂದು ಕೇಸರಿ ದೇವಿ ಹೆಸರು ಪ್ಲಾನ್ ಅಪ್ರೂವಲ್ ಆಗಿರ್ತದೆ ಮೇಡಮ್ ಅವರೇ.
ಯಾರದಾಗ್ಲಿ ಸರ್,
ಫೈಲು ನಾನು ಸ್ಟಡಿ ಮಾಡಿರೋ ಪ್ರಕಾರವಾಗಿ ಕೇಸರಿ ದೇವಿ ಅನ್ನೋ ಹೆಸರಿಗೆ ಫೈಲ್ ಇದು ಪ್ಲಾನ್ ಅಪ್ರೂವಲ್ ಆಗುತ್ತೆ. ಆಮೇಲೆ ಅವರು ಸರಿಯಾಗಿ ಮಾಡಿಲ್ಲ ಅಂತೇಳಿ ನೋಟಿಸ್ ಕೊಟ್ಟಿದ್ದಾದ್ಮೇಲೆ ಕೇಸರಿ ದೇವಿ ಅವರು ಇನ್ನ ನಾಲ್ಕು ಜನ ಸೇರಿ ಹ್ಯಾಂಡ್ ಓವರ್ ಮಾಡ್ತಾರೆ. ಅವರು ಸೇರಿ ಪ್ಲಾನ್ ಮಾಡ್ತಾರೆ. ಅವರು ಸೇರಿ ಪ್ಲಾನ್ ಮಾಡ್ಬಿಟ್ಟು ಇದನ್ನ ಇಂಪ್ಲಿಮೆಂಟ್ ಮಾಡಿರೋದು ಅಂತೇಳಿ ನೀವು ಕೊಟ್ಟಿರೋ ಗ್ರಾಮ ಪಂಚಾಯತಿ ನಮ್ಗೆ ಹ್ಯಾಂಡ್ ಓವರ್ ಆಗಿರೋ ರೆಕಾರ್ಡ್ಸ್ ಅಲ್ಲಿ ನಮ್ಗೆ ಶೋ ಅಪ್ ಆಗುತ್ತೆ.
Records presidency sir ನೋಡೋದು As per plan.
ಹಾ ಆಯ್ತು, ಇವಾಗೇನೋ ಪಾರ್ಕು ಅಂತ ಇವ್ರು ನಮ್ಗೆ ಏನ್ ಹೇಳ್ತಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತ ರೆಕಾರ್ಡ್ಸ್ಗಳು ನಿಮ್ಮ ಹತ್ರ ಇದ್ರೆ ತೋರಿಸಿ.
ಸರ್ ಇಲ್ಲೇ ಸರ್ ಇಲ್ಲೇ ತೋರಿಸ್ತೀನಿ ಸರ್, ಇಲ್ಲೇ ತೋರಿಸ್ತೀನಿ.
ನೀವು ಇರ್ಲಿಲ್ಲ, ನಾವು ಸರ್ಕಾರ ರಿಪೋರ್ಟ್ ಕೊಡ್ತೀವಿ ಅಷ್ಟೇ.
ಈ ಹಿಂದೆ ಅರಿಶಿನಕುಂಟೆ ಗ್ರಾಮ ಪಂಚಾಯತ್ ನೆಲಮಂಗಲ ನಗರಸಭೆಗೆ ವಿಲೀನಗೊಂಡಾಗ ಅಧಿಕಾರಿಗಳು ಹಸ್ತಾಂತರ ಮಾಡಿರುವ ಪ್ಲಾನ್ನಲ್ಲಿ ಸಿಎ ಜಾಗ ಮಾತ್ರ ಇದೆ, ಪಾರ್ಕ್ ಜಾಗ ಇಲ್ಲ ಎನ್ನುವ ವಿಚಾರ ನೆಲಮಂಗಲ ನಗರಸಭೆ ಅಧಿಕಾರಿಗಳು ತಿಳಿಸುತ್ತಿದ್ದು, ಸಿಎ ಇದ್ದ ಮೇಲೆ ಪಾರ್ಕ್ ಜಾಗ ಎಲ್ಲಿ ಎಂದು ದೂರುದಾರ ವೆಂಕಟೇಶ್ ಪ್ರಶ್ನೆ ಮಾಡಿದ್ದಾರೆ. ಒಟ್ಟಾರೆ ನಗರಸಭೆ ಅಧಿಕಾರಿಗಳು ಪಂಚಾಯತ್ ರಾಜ್ ಇಲಾಖೆ ಕಡೆ ಬೊಟ್ಟು ಮಾಡಿ ತೋರಿಸುತ್ತಿದ್ದು, ಪಾರ್ಕ್ ಜಾಗ ಪ್ರಭಾವಿಗಳ ಕಪಿಮುಷ್ಟಿಯಲ್ಲಿ ಗೊಂದಲಕ್ಕೀಡಾಗಿದೆ ಎನ್ನುವುದು ಮಾತ್ರ ಸತ್ಯವಾದಂತೆ ಕಾಣ್ತಿದೆ. ಈ ಬಗ್ಗೆ ಮಾಧ್ಯಮಗಳು ನೆಲಮಂಗಲ ನಗರಸಭೆ ಆಯುಕ್ತ ಗಂಗಾಧರ್ ಅವರನ್ನ ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡಲು ನಿರಾಕರಿಸಿದ್ದಾರೆ. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಿಂದೂರವರು ಕೂಡ ಪರಿಶೀಲನೆ ನಡೆಸಿದ ಬಗ್ಗೆ ಮಾಧ್ಯಮಕ್ಕೆ ಹೇಳಿಕೆ ಕೊಡಲು ನಿರಾಕರಿಸಿದ್ದಾರೆ. ಬೇರೆ ಬೇರೆ ಉದ್ದೇಶಕ್ಕೆ ಮಾಧ್ಯಮಗಳಿಗೆ ಮಾರುದ್ದ ಹೇಳಿಕೆ ಕೊಡ್ತಿದ್ದ ಅಧಿಕಾರಿಗಳು ಈ ಪ್ರಕರಣದಲ್ಲಿ ಮಾತ್ರ ಮಾಧ್ಯಮಗಳಿಗೆ ಹೇಳಿಕೆ ಕೊಡಲು ನಿರಾಕರಿಸಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಆ ಲ್ಯಾಂಡ್ ಓನರು ನೋಡಿ, ಲ್ಯಾಂಡ್ ಓನರು ಎರಡ್ ಸಾವಿರದ ತೊಂಬತ್ ಮೂರನೇ ಇಸ್ವಿಲಿ ಕೊಟ್ಬಿಟ್ಟಿದ್ದಾರೆ ಎಲ್ಲಾರು ಡೆವಲಪರ್ಸ್ ಎಲ್ಲ ಸೇರಿ. ಏನಂತ ಸಿ ಎ ಪಾರ್ಕ್ನ ಮಂಡಲ್ ಪಂಚಾಯತಿ ಫ್ರೀಯಾಗಿ ಕೊಟ್ಟಿದೀವಿ ಅಂತ. ಆ ಫ್ರೀಯಾಗಿ ಕೊಟ್ಟಿರೋದನ್ನ ಇವರು ನಗರ ನಮ್ಮ ಅರ್ಶಿನಕುಂಟೆ ಗ್ರಾಮ ಪಂಚಾಯತ್ ಮಾರಾಟ ಮಾಡಿರೋದು. ಇದು ಮಂಡಲ್ ಪಂಚಾಯತ್ ಅಲ್ಲ. ಈಗ ಎಲ್ಲ ಎಲ್ಲರೂ ಇರ್ಲೇಬೇಕಲ್ಲ ಒರಿಜಿನಲ್ ಅಲ್ಲಿ ಡೆವಲಪರ್ ಇರ್ಬೇಕು ಎಲ್ಲರೂ.
ಅಧಿಕಾರಿಗಳು ಗೊತ್ತಾ ಎಲ್ಲಿದೆ ಅಂತ? ಅಲ್ಲ, ಅವ್ರು ಹಸ್ತಾಂತರ ಮಾಡ್ಕೊಂಡ್ಮೇಲೆ ಹೆಂಗೆ ನಕಲಿ ಇದ್ದದು?
ಏನ್ ಬೇಕಾ ಮಾಡ್ತಾರೆ ಈ ನಮ್ಮ ಸರ್ಕಾರದಲ್ಲಿ, ಏನ್ ಬೇಕಾ ಮಾಡ್ತಾರೆ.
ಇಲ್ಲ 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 ನೋಡಿ ಮೇಡಮ್ ಅವರೇ, ಅವಾಗ ಏನ್ ಮಾಡಿರ್ತಾರೆ, ಇದು ಪ್ಲಾನ್ ಮಾಡಿರ್ತಾರಲ್ಲ, ಅವಾಗ ಲೇಔಟ್ ಪ್ಲಾನ್ ಮಾಡಿದ್ದಾಗ ಪಾರ್ಕು, ಸಿ ಎ, ರಸ್ತೆ ಇದನ್ನ ಸಂಬಂಧಪಟ್ಟಂತ ಸ್ಥಳೀಯ ಪ್ರಾಧಿಕಾರಕ್ಕೆ ರಿಜಿಸ್ಟರ್ ಮಾಡ್ಕೊಡ್ಬೇಕಾಯ್ತು. ಆವಾಗ ಇವರು ಬರ್ಕೊಂಡ್ ಕೊಟ್ಟಿರೋದ್ರಲ್ಲಿ ಪಾರ್ಕ್ ಅನ್ನಂತ ಓಡ್ ಸೇರ್ಸವ್ರೆ. ಆದ್ರೆ ಇಲ್ಲಿ ವಾಸ್ತವದಲ್ಲಿ ಬಂದು ನೋಡಿದಾಗ ನಮಗೆ ಪಾರ್ಕ್ ಅನ್ನೋದು ಇಲ್ಲ.
ಸರ್ ಪಾರ್ಕ್ ಇತ್ತು ಸರ್, ಸರ್ ಇತ್ತು, ಇರೋದಕ್ಕೆ ಸೇರ್ಸೋದು, ಇಲ್ದೇ ಸೇರ್ಸ್ಬಿಡಕ್ಕಾಗತ್ತಾ?
ಪ್ಲಾನ್ ಒಳಗಡೆ ಪಾರ್ಕ್ ಇದ್ರೆ ನಾವು ಒಪ್ಕೊಂತೀವಿ.
ತಗೊಂಬನ್ನಿ ಸರ್ ಒರಿಜಿನಲ್, ಯಾವ್ದು ಜೆರಾಕ್ಸ್ ಸಿಕ್ಕಂಬಂದ್ಬಿಟ್ಟು ಹೇಳಿದ್ರೆ ಹೆಂಗ್ ಸರ್?
ಇದಕ್ಕೆ ನೋಡಿ, ಸಪೋರ್ಟಿವ್ ಪ್ಲಾನ್
ಒರಿಜಿನಲ್ ಒರಿಜಿನಲ್ಲೇ ನಾವು ಕೊಟ್ಟಿದ್ದೀವಲ್ಲ ನಿಮ್ಗೆ.
ಎಲ್ಲ ಐತೆ ಒರಿಜಿನಲ್ ತೆಗೀರಿ, ಯಾರು ಯಾರು ಒರಿಜಿನಲ್ ಅಂತಾರ ಅದನ್ನ, ಅದನ್ನ ಒರಿಜಿನಲ್ ಪ್ಲಾನ್ ಅದು ಸರ್.
ಯಾವ್ದನ್ನ ನಮಗ್ ಗ್ರಾಮ ಪಂಚಾಯತಿಯಿಂದ ಏನ್ ಬಂದೈತ ಅದೇ.
ಅವರು ಜರ ಸರ್, ಅವರು ಮೋಸ ಮಾಡಿ ಸರ್ಕಾರಕ್ಕೆ ಸೃಷ್ಟಿ ಮಾಡಿ ಇಕ್ಕವ್ರು, ನೀವು ಅದನ್ನ ಇಟ್ಕೊಂಡು ಸತ್ಯ.
ಯಾರೋ ಡೆವಲಪರ್ಸ್ ಕೂಡ ಮತ್ತೆ ಹಾ ಹಾ
ಡೆವಲಪರ್ಸ್ ಅಲ್ಲ, developer is right, developers ಅಲ್ಲ, ನಗರಸಭೆಯವರು ಅಲ್ಲ, ಮಂಡಲ್ ಇದು ಆಗಿರೋದು ಅರ್ಶಿನಕುಂಟೆ ಗ್ರಾಮ ಪಂಚಾಯತಿಲಿ. ಅರ್ಥ ಆಯ್ತಾ? ಅವ್ರು ಮಾಡಿರೋ ತಪ್ಪನ್ನ ಅಲ್ವೇ ಅಲ್ಲ ಅಂತ ನೀವ್ಯಾಕೆ ತಲೆ ಮೇಲೆ ಹಾಕತ್ತೀರಾ ಸರ್?
ಚೇ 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 ನಾನು ಹಂಗ ಹೇಳ್ತಿಲ್ಲ.
ಮತ್ತೆ ನಾನ್ ಒಪ್ಪ ಸರ್, ಓಪನ್ ಚಾಲೆಂಜ್, ಇದು ಪಾರ್ಕ್ ಅಲ್ಲ ಅಂದ್ರೆ.
ನಾನ್ ತಲೆ ಮೇಲೆ ಹಾಕೋಣ, ತಲೆ ಮೇಲೆ ಹಾಕೋಣ ಅಂತ.